ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ಫಿಶ್ ಬಾಂಗ್ಡಾ ತವಾ ಫ್ರೈ ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಅರಿಶಿನ, ಹುಣಸೆಹಣ್ಣು, ಉಪ್ಪು, ಅಚ್ಕಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ. ಇದಕ್ಕೆ ರುಬ್ಕೊಳ್ಳೋ ಬೇಕಾಗುವ ಪದಾರ್ಥಗಳು ಅಂದರೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ. ಫ್ರೆಂಡ್ಸ್, ನಾನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಈ ಕಡೆ ಫೈನು ಅಲ್ಲ, ಈ ಕಡೆ ತಿಕ್ಕು ಅಲ್ಲ, ಸ್ವಲ್ಪ ಮೀಡಿಯಮ್ ರುಬ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ರುಬ್ಕೊಂಡಾದಮೇಲೆ ಏನು ಮಾಡಬೇಕಂದ್ರೆ ಮೀನು ಮೀನಿಗೆ ಸ್ವಲ್ಪ ಅರಿಶಿನ ಹಾಕಿ, ಉಪ್ಪು ಹಾಕಿ, ಅಚ್ಕಾರದ ಪುಡಿ ಹಾಕಿ, ಹುಣಸೆಹಣ್ಣು ಸ್ವಲ್ಪ ಅರ್ಧ ಗಂಟೆ ನೆನ್ಸಕ್ಕೆ ಬಿಟ್ಟು ನೆನೆಸಿಡಿ. ನೆನೆಸಾದ್ಮೇಲೆ ಅದ್ರ ರಸನ ಮೀನು ಒಳಗೆ ಹಾಕಿ, ಅದಾದಮೇಲೆ ಈ ಪೇಸ್ಟ್ನ ಮೀನು ಜೊತೆ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದಮೇಲೆ ಅರ್ಧ ಗಂಟೆ ಬಿಡಿ. ಅರ್ಧ ಗಂಟೆ ಆದಮೇಲೆ ಆಮೇಲೆ ಹುರಿಯೋಕ್ಕೆ ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೆಂಡ್ಸ್ ಇದಕ್ಕೆ ಅರಿಶಿನ, ಉಪ್ಪು, ಖಾರ, ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕಿ ಅರ್ಧ ಗಂಟೆ ಬಿಡಿ.
ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ಇಲ್ಲಾಂದರೆ ಸಣ್ಣ ರವೆ, ಯಾರಾದ್ರು ಮೂರಲ್ಲಿ ಒಂದಾದರೂ ಮೇಲೆ ಪೇ ಪೇ ಹಚ್ಚಿಬಿಟ್ಟು ತವಾ ಮೇಲೆ ಎಣ್ಣೆ ಹಾಕ್ಬಿಟ್ಟು ಹಾಕಬೇಕು.
ಫ್ರೆಂಡ್ಸ್, ಈಗ ನಾನು ಇದ್ರ ಮೇಲೆ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ಮೀನು ಇದ್ರ ಮೇಲೆ ಹಿಂಗೆ ಎಲ್ಲ ಈ ಥರ ಹಾಕ್ಕೊಂಡು ಸುತ್ತ ಎಲ್ಲ ಮೀನು ಮೇಲೆ ಹಚ್ಚಿ, ಹಚ್ಚಿದ ಮೇಲೆ ತವದ ಮೇಲೆ ಹುರಿರಿ.
ತವಾ
ಇದು ಫುಲ್ಲು ಲೋ ಫ್ಲೇಮಲ್ಲಿರಬೇಕು ಫ್ರೆಂಡ್ಸ್, ಹಂಗಂದರೆ ಫ್ರೈ ಚೆನ್ನಾಗಿ ಬರುತ್ತೆ.
ಈಗ ಚೆನ್ನಾಗಿ ಬೇಯಬೇಕು.
ಬೇಯಬೇಕು. ಇನ್ನೊಂದು ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್ ಹೆಂಗೆ ಮಾಡ್ತಿದ್ದಾರೆ ಅಂತ. ಈಗ ನೀಟಾಗಿ ಅದು ಗಾರ್ಲಿಕ್ಕು, ಜಿಂಜರ್ ಪೇಸ್ಟು, ಉಪ್ಪು, ಖಾರ, ಅಚ್ಕಾರದ ಪುಡಿ, ಗಾರ್ಲಿಕ್ ಜಿಂಜರ್ ಪೇಸ್ಟು ನೀಟಾಗಿ ಹಚ್ಚಿ ಒಂದು ಅರ್ಧ ಗಂಟೆ ಬಿಡಿ. ಹುಣಸೆಹಣ್ಣು ರಸನೂ ಹಾಕಿ ನನ್ನ ಚೆನ್ನಾಗಿ ಮೇಲೆ ಕೆಳಗೆ ಜೋಳದ ಹಿಟ್ಟು ಹಚ್ಚಿ
ತವಾ ಮೇಲೆ
ತವಾ ಮೇಲೆ ನಿಧಾನಕ್ಕೆ ಹಾಕಿ ಫ್ರೆಂಡ್ಸ್. ಬಾಂಗ್ಡಾ ಫ್ರೈ
ಎಣ್ಣೆ
ಮತ್ತು ನಿಧಾನಕ್ಕೆ ಸೈಡ್ ಸೈಡಿಗೆ ಎಣ್ಣೆ ಹಾಕಿ.
ಹಾಕ್ತೀನಿ.
ನಿಮಗೆ
ಪೇಸ್ಟ್ ಮಾಡೋದು ಒಂದು ಸಲ ತೋರಿಸ್ಬಿಟ್ಟು ಎಣ್ಣೆ.
ಫ್ರೆಂಡ್ಸ್, ಸೈಡ್ ಸೈಡಿಗೆ ನಿಧಾನಕ್ಕೆ ಎಣ್ಣೆ ಹಾಕಿ, ಅಂದರೆ ಲೋ ಫ್ಲೇಮಲ್ಲೇ ಇಡಿ, ಹೈ ಫ್ಲೇಮ್ ಆದರೆ ಹೊತ್ತೋಗ್ಬಿಡುತ್ತೆ.
ಫ್ರೆಂಡ್ಸ್, ಇದನ್ನ ಮೇಲೆ ಕೆಳಗೆ ತಿರುವಾಕಿ ಈ ಥರ. ಲೋ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಹೈ ಫ್ಲೇಮ್ ಬೇಡ. ಮತ್ತು ಸೈಡ್ ಸೈಡಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿರಿ ಹಂಗೇ. ಸ್ವಲ್ಪ ಸೈಡ್ ಸೈಡಿಗೆ ಗ್ಯಾಪ್ ಇರಲಿ ಮೀನು ಪಕ್ಕ ಎಲ್ಲ. ಇದು finally have done the Bangda fish tawa fry. Friends, ನೋಡಿ ಫ್ರೆಂಡ್ಸ್, ಇದು ಒಂದು ಅರ್ಧ ಗಂಟೆ ಆದರೂ ಬೇಕು ಎರಡು ಸೈಡು ಫ್ರೈ ಮಾಡಬೇಕಂದ್ರೆ. Finally it came nicely. Thank you friends. Friends, share, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.